ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು Soumya, welcome back to my channel. ಜನವರಿ ತಿಂಗಳು ಮುಗಿತಾ ಇದ್ದಾಗೇನೆ ಫೆಬ್ರವರಿ ಹಾಗೆಯೇ ಮಾರ್ಚ್ ತಿಂಗಳಲ್ಲಿ ನಮ್ಮ ಹಳ್ಳಿಗಳಲ್ಲಿ, ಅಂದರೆ ಸುತ್ತಮುತ್ತ ನಮ್ಮ ಹಳ್ಳಿ ಸುತ್ತಮುತ್ತ ಇರೋ ಊರುಗಳಲ್ಲಿ ಜಾತ್ರೆಯಂತೆ, ಹಾಗೆಯೇ ಮಾರಿ ಹಬ್ಬ ಅಂತೆ, ಆ ಊರಲ್ಲಿ ಕೊಂಡ ಅಂತೆ, ಇವತ್ತು ಈ ಊರಲ್ಲಿ ಜಾತ್ರೆ ಅಂತೆ ಅಂತ ಜಾತ್ರೆಗಳ ಸುರಿಮಳೆ ಅಂತಂದರೆ ತುಂಬಾ ನಡೀತಾ ಇರ್ತವೆ. ದೇವರ ದೇವರ ಪೂಜೆ ಹಾಗೆ ಪುನಸ್ಕಾರಗಳಿಗೇನು ಕೊರತೆ ಇಲ್ಲ. ನಮ್ಮ ಹಳ್ಳಿಗಳ ಕಡೆ ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಜಾತ್ರೆನ ಮಾಡ್ತಾರೆ. ಹಾಗೆಯೇ ನಾನು ಇವತ್ತು ಒಂದು ಜಾತ್ರೆಗೆ ಹೋಗಿದ್ದೀನಿ. ಅಂತಂದರೆ ನಮ್ಮ ನನ್ನ ಊರಿನ ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲಿರುವಂತಹ kodipura ಅನ್ನೋ ಗ್ರಾಮದಲ್ಲಿ ಜಾತ್ರೆ ಇತ್ತು. ಅದು ನಮ್ಮ ಅತ್ತೆ ಊರು, ಅಂದರೆ ಅಂದರೆ ಅವರ ತವರ ಮನೆ, ಅವರ ತವರೂರು ಅದು. ಹಾಗೆಯೇ ನೋಡಿ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಮಂಗಳಾರತಿ ಎಲ್ಲ ತಗೊಂಡು ದೇವ್ರ ಪ್ರಸಾದ ಹೂವು ಕೂಡ ಕೊಟ್ಟರು, ಅದನ್ನು ಕೂಡ ಈಸ್ಕೊಂಡು ನೋಡಿ ಇವಾಗ ಬೆಳಗ್ಗೆನೇ ಬಂದಿದ್ದೀವಿ. ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಾಗಿತ್ತು ನಾವು ಬರುವಾಗ ದೇವಸ್ಥಾನಕ್ಕೆ. ನೋಡಿ, ಆಗ ಅಷ್ಟೊಂದು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ, ಅಂತಂದರೆ ಜನ ಸ್ವಲ್ಪ ಕಡಿಮೆನೇ ಇದ್ದರು, ಅಷ್ಟೊಂದು ಕ್ರೌಡು ಕೂಡ ಇರಲಿಲ್ಲ. ಫಸ್ಟ್ ಜಾತ್ರೆ ಇದ್ದಿದ್ದು ಅಲ್ಲಿ ಮಂಗಳವಾರ ಬೆಳಗ್ಗೆ ಜಾತ್ರೆ ಇತ್ತು. ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೂ ಕೂಡ ಜಾತ್ರೆ ಇತ್ತು. ಬೆಳಗ್ಗೆನೇ ಅಲ್ಲಿ ಕೊಂಡ ಕೂಡ ಇತ್ತು. ನಾನು ಕೊಂಡಕ್ಕೆ ಬರೋಕ್ಕಾಗಲಿಲ್ಲ, ಯಾಕಂದರೆ ನಾವು ಬರುವಾಗಲೇ ಲೇಟ್ ಆಗಿಬಿಟ್ಟಿತ್ತು. ಸೊ ಅದರಿಂದ ಕೊಂಡ ಎಲ್ಲ ಮುಗಿದೋಗಿತ್ತು. ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ನನ್ನ ಹತ್ರ. ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಳ್ತಾ ಇದ್ದೀವಿ. ಪೂಜೆನೆಲ್ಲ ಮಾಡಿಸ್ಕೊಂಡು ನಾವು ಬರೋ ಅಷ್ಟೊತ್ತಿಗೆ ಮಂಗಳಾರತಿ ಕೂಡ ಮಾಡ್ತಾಯಿದ್ರು. ದೇವ್ರಿಗೆ ಮಹಾ ಮಂಗಳಾರತಿ ಎಲ್ಲ ಮಾಡಿದರು. ಇವಾಗ ಬಂದು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವರಿಗೆ ಪೂಜೆನ ಮಾಡಿಸ್ಕೊಂಡು ದೇವರ ದರ್ಶನ ಕೂಡ ಪಡ್ಕೊಂಡು ಸರಾಗವಾಗಿ, ಜಾಸ್ತಿ ಜನಸಂಖ್ಯೆ ಇರಲಿಲ್ಲ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀವಿ ದೇವಸ್ಥಾನದಲ್ಲಿ. ಜಾ ಟೈಮ್ ಆಗ್ತಾ ಆಗ್ತಾ ಅಂದರೆ ಒಂದು ಒಂದು ಗಂಟೆ ಎರಡು ಗಂಟೆ ಆಗ್ತಾ ಆಗ್ತಾ ತುಂಬಾ ರಶ್ ಇರುತ್ತೆ, ಕ್ರೌಡ್ ಆಗಿಬಿಡುತ್ತೆ. ಇವಾಗ ಜನ ಕಡಿಮೆ ಇದ್ದಾರೆ ಅಂತ ಫಸ್ಟು ನಾವು ದೇವಸ್ಥಾನಕ್ಕೆ ಬಂದು ಬಂದ್ವಿ. ಮನೆಗೆ ಹೋಗ್ದೇ ಫಸ್ಟೇ ದೇವಸ್ಥಾನಕ್ಕೆ ಬಂದು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಇವಾಗ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ. ನೋಡಿ, ಹೊರ್ಗಡೆ ಇಲ್ಲಿ ತೇರು ಕೂಡ ಇದೆ ಇವತ್ತು. ದೇವಸ್ಥಾನದ ಹೊರ್ಗಡೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಇವಾಗ. ನೋಡಿ, ಇಲ್ಲಿ ತೇರನ್ನ ಕೂಡ ರೆಡಿ ಮಾಡಿದ್ದಾರೆ. ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ತೇರು ಕೂಡ ಇರುತ್ತೆ. ಇಲ್ಲಿ ತೇರನ್ನು ಎಳಿತಾರೆ. ನೋಡಿ, ದೇವಸ್ಥಾನ ಈ ಥರ ಇದೆ ಹೊರ್ಗಡೆ. ಹೊರ್ಗಡೆಯಿಂದ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ದೇವಸ್ಥಾನನ. ಮಾದಳ್ಳಿ ಸ್ವಾಮಿ ದೇವರು ಅಂತ, ಅಂದರೆ ಮಾದಳ್ಳಿ ಸ್ವಾಮಿ ದೇವಸ್ಥಾನ ಇದು.
ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆಯೇ ಸುತ್ತಲೂ ಕೂಡ ಹಾಗೆಯೇ ತುಂಬ ನೇಚರ್ ಎಲ್ಲ ಗಿಡ ಮರಗಳೆಲ್ಲ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ಹಾಗೆಯೇ ನಾವು ದೇವಸ್ಥಾನದಿಂದ ಮನೆಗೆ ಸಹ ಹೋದ್ವಿ. ಮನೇಲಿ ಹೋಗೋ ಅಷ್ಟರಲ್ಲಿ ಬ್ಯಾಲದ ಹಣ್ಣು ಅಂತ ಸಿಗುತ್ತೆ ಹಳ್ಳಿಗಳ ಕಡೆ. ಬ್ಯಾಲದ ಹಣ್ಣಿನಿಂದ ಶರ್ಬತ್ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಹಾಗೆಯೇ ನೋಡಿ, ನಾನಿಲ್ಲಿ ಜ್ಯೂಸನ್ನ ಕುಡಿತಾ ಇದ್ದೀನಿ. ಸೊ ಈ ಬೇಸಿಗೆ ಕಾಲಕ್ಕೆ ಬೇರೆ ಏನೂ ಕೇಳಲ್ಲ, ಬರೀ ಜ್ಯೂಸ್ ಹಾಗೆಯೇ ಎಳನೀರು ಆ ಥರ ಲಿಕ್ವಿಡ್ ಐಟಮ್ ಮಾತ್ರ ಜಾಸ್ತಿ ಕೇಳ್ತಾ ಇರುತ್ತೆ ದೇಹಕ್ಕೆ. ನೋಡಿ, ಇವಾಗ ಜ್ಯೂಸನ್ನ ಸಹ ಕುಡ್ಕೊಂಡು ಮತ್ತೆ ನಾವು ವಾಪಸ್ಸು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಪ್ರಸಾದ ಕೂಡ ನಡೀತಾ ಇತ್ತು. ಫಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ಬಂದು ನಾವು ಇನ್ನೊಮ್ಮೆ ದೇವ್ರಿಗೆ ಕೈ ಮುಕ್ಕೊಂಡು ಮಂಗಳಾರತಿ ಕೂಡ ತಗೊಂಡ್ರು ಎಲ್ಲರೂ. ನಾನು ಕೂಡ ತಗೊಂಡು ಊಟ ಮಾಡೋದಕ್ಕೆ ಹೋಗಬೇಕು ಇವಾಗ. ನೋಡಿ, ಇವಾಗ ತುಂಬಾ ರಶ್ ಆಗಿದೆ. ಇವಾಗ ಜನ ಕೂಡ ಜಾಸ್ತಿ ಸೇರಿದ್ದಾರೆ ಇವಾಗ. ಇಲ್ಲಿ ನೋಡಿ, ಇದು ಹುಲಿವಾಹನೋತ್ಸವ. ನಾವು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಜಾತ್ರೆ ಇರೋದ್ರಿಂದ ಇಲ್ಲೇ ಕೂಡ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಬರುವಂಥ ಎಲ್ಲ ಜನರಿಗೂ ಕೂಡ ಪ್ರಸಾದ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೋಡಿ, ಮರದ ಕೆಳಗಡೆ ಎಲ್ಲರೂ ದೇವಸ್ಥಾನದ ಪಕ್ಕದಲ್ಲಿ ಊಟಕ್ಕೆ ಕೂತಿದ್ದೀವಿ. ಪಾಯಸ ಹಾಗೇನೆ ಬೂಂದಿ ಸಹ ಮಾಡಿಸಿದ್ರು. ನೋಡಿ, ದೇವರ ಪ್ರಸಾದ ಅಲ್ವಾ, ಸೊ ಊಟ ಮಾಡ್ತಾ ಇದ್ದೀವಿ ಕೆಳಗಡೆ ಕೂತ್ಕೊಂಡು ಮರದ ಪಕ್ಕದಲ್ಲಿ. ಹಾಗೇನೆ ಅನ್ನ ಸಾಂಬಾರು ಕೂಡ ಮಾಡಿದರು. ದೇವ್ರ ಪ್ರಸಾದ ಅಂತಲೇ ಅಂತಂದರೆ ಏನೋ ಒಂಥರ ಅದಕ್ಕೆ ರುಚಿ ಜಾಸ್ತಿನೇ ಇರುತ್ತೆ. ಸೊ ಯಾವ ಥರ ಮಾಡಿದ್ರೂ ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಇನ್ನೊಮ್ಮೆ ಪ್ರಸಾದನ ತಿನ್ನಬೇಕು ನಾವು ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ, ಅಷ್ಟು ರುಚಿ ಕೊಡುತ್ತೆ. ಸೊ ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ, ತುಂಬಾ ಟೇಸ್ಟಾಗಿತ್ತು. ಅನ್ನ ಸಾಂಬಾರು ಕೂಡ ತುಂಬಾ ಟೇಸ್ಟಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಇಲ್ಲಿ ಹೊರಗಡೆ ಬಂದ್ವಿ. ದೇವಸ್ಥಾನದ ಸುತ್ತಲೂ ಅಲ್ಲಲ್ಲಿ ಅಂಗಡಿಗಳೆಲ್ಲ ಇದ್ವು ಅಲ್ವಾ, ಅಲ್ಲಿ ಕೂಡ ಇಲ್ಲಿ ಬಂದು ಸೊ ಬಳೆಗಳು ಎಲ್ಲ ನೋಡ್ತಾ ಇದ್ದೀವಿ, ಏನಾದರೂ ತಗೊಳ್ಳೋಣ ಅಂತ.
ಜಾಸ್ತಿ ಏನೂ ಕೊಂಡ್ಕೊಳ್ಳಿಲ್ಲ ನಾವು, ಒಂದು ಬಳೆ ಮಾತ್ರ ತಗೊಂಡ್ವಿ ಅಷ್ಟೇ. ಜಾಸ್ತಿ ಅಲ್ಲೇನೂ ನಮ್ಗೆ ಇಷ್ಟ ಆಗಲಿಲ್ಲ. ಸೊ ಮಕ್ಳಿಗಂತೂ ಆಟ ಸಾಮಾನುಗಳೆಲ್ಲ ತುಂಬಾ ಇರುತ್ತವೆ. ನಾನು ಮಕ್ಳು ಕರ್ಕೊಂಡು ಹೋಗಿರಲಿಲ್ಲ ಅಲ್ವಾ, ಅದರಿಂದ ಕರ್ಕೊಂಡು ಹೋಗಿದ್ರೆ ಅವ್ರು ಅಷ್ಟೊಂದು ಹೊತ್ಕೊ ಬಂದಿರೋರು ಅಲ್ಲಿಂದ. ಸೊ ಅವ್ರಿಗೆ ಎಕ್ಸಾಮ್ಸ್ ಹತ್ರ ಇದೆ ಅಂತ ಅವ್ರಿಗೆ ಸ್ಕೂಲ್ಗೆ ಹೋಗ್ಬಿಟ್ಟಿದ್ರು ಅವರು, ಅದರಿಂದ ಕರ್ಕೊಂಡು ಹೋಗಲಿಲ್ಲ. ನೋಡಿ, ಪಾತ್ರೆಗಳ ಅಂಗಡಿ ಕೂಡ ಇದೆ. ಹಾಗೆಯೇ ನಾವು ಎಲ್ಲ ಅಂಗಡಿಗಳನ್ನ ನೋಡಿಕೊಂಡು ಬಂದು ಇಲ್ಲಿ ಇವಾಗ ತೇರು ನಡೆಯುತ್ತೆ, ಅದಕ್ಕೋಸ್ಕರ ಇಲ್ಲಿ ಕೂತಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ಜನರು ಸಹ ಅಲ್ಲಿ ಮರದ ಕೆಳಗಡೆ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಜನರು ಕೂಡ ಕೂತ್ ಕೂತಿದ್ರು. ಅಂತಂದರೆ ತೇರು ನಡೆಯೋ ತನಕ ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ತೇರು ಆದಮೇಲೆ ನಾವು ಮನೆಗೆ ಹೊರ್ಟೋಗ್ತೀವಿ, ಅದಕ್ಕೋಸ್ಕರ. ನೋಡಿ, ಇನ್ನೇನು ತೇರು ಸಹ ಎಳಿತಾರೆ ಇವಾಗ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹೊತ್ತು ಐಸ್ ಕ್ರೀಮ್ನ ತಿನ್ಕೊಂಡು ಹಾಗೇನೆ ಕೂತಿದ್ವಿ ಎಲ್ಲರೂ, ಮನೆಯವರೆಲ್ಲರೂ. ನೋಡಿ, ದೇವಸ್ಥಾನದ ಪಕ್ಕದಲ್ಲೇ ತೇರಿದೆ. ನೋಡಿ, ತೇರು ಕೂಡ ಹೊರಡ್ತು ಇವಾಗ. ನೋಡಿ, ತೇರೆಲ್ಲ ಮುಗೀತು. ಹಾಗೇನೆ ಜನರುಗಳು ಕೂಡ ಎಲ್ಲರೂ ಅವ್ರವ್ರ ಊರಿಗೆ ಹೋಗೋಕ್ಕೆ ಶುರು ಮಾಡಿದ್ರು. ಸೊ ನಾವು ಎಲ್ಲ ತೇರೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗಬೇಕು. ಸೊ ಮನೆಗೆ ಹೋಗ್ತಾ ಇದ್ದೀವಿ ನಾವು ಕೂಡ ಇವಾಗ. ಹಾಗೆಯೇ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಹಾಗೆಯೇ ತೇರೆಲ್ಲ ಎಳೆದ ಮೇಲೆ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಬಳೆ ತಗೊಂಡೆ ನಾನು. ಸೊ ನನ್ನ ಸಿಸ್ಟರ್ ಕೊಡಿಸಿದ್ದು ಇದನ್ನು, ಬೇಡ ಅಂದ್ರೂ ಸಿಸ್ಟರ್ ಕೊಡಿಸ್ಬಿಟ್ರು. ಸೊ ತುಂಬಾ ಚೆನ್ನಾಗಿತ್ತು ಒಂಥರ, ಅದಕ್ಕೋಸ್ಕರ ತಗೊಂಡ್ವಿ. ಫಿಫ್ಟಿ ರುಪೀಸ್ ಏನೋ ಇದಕ್ಕೆ. ಸೊ ಯಾವುದಾದ್ರೂ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ನಾನು ಇದನ್ನು ತಗೊಂಡೆ. ಸೊ ಎಲ್ಲರೂ ಒಂದೇ ಥರ ತೊಗೊಂಡ್ವಿ, ಆದರೆ ಸೈಜ್ ಮಾತ್ರ ಚೇಂಜು.
ನೋಡಿದ್ರಲ್ಲ ನನ್ನ ವಿಡಿಯೋ ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ನೂರಕ್ಕೆ ಅರವತ್ತು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಯಾಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗುತ್ತೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? Thank you.